ಹಾಯ್, ಹಲೋ, ನಮಸ್ಕಾರ. Village masala YouTube channel ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿರೋ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾ ಎಲ್ಲಿದ್ದೀನಿ ಅಂದ್ರೆ ಶಿರಸಿ ಹೋಗಿದ್ದೆ ನಾನು. ನೋಡ್ರಿ, ಈ ರೂಟ್ ಐತೆ, ಪಾಳ ಮಳಗಿ ಹೋಗೋ ರೋಡ್ ಇದೆ. ಬಟ್ ಈ ರೋಡ್ ಬಂದು ಸಿರ್ಸಿಯಿಂದ ಬರುವಂಥ ರೋಡ್. ಈ ಪಾರ್ಕ್ ಇಲ್ಲೇ ಸಿಗ್ತೈತೆ ನಿಮ್ಗೆ ರೈಟ್ ಸೈಡ್ ಬರುವಾಗ. ಒಳಗಡೆ ಹೋಗೋಣ, ನೋಡೋಣ ಹೆಂಗೈತೆ ಅಂತೇಳಿ ತೋರಿಸ್ತೇನೆ ನಿಮಗೆಲ್ಲ. ಓಕೆ ಫ್ರೆಂಡ್ಸ್, ಬರೀ ಹೋಗುವ. ನಡಿ ಹೋಗೋಣ ನಡಿ. ನೋಡಿ ಫ್ರೆಂಡ್ಸ್, ಒಬ್ರಿಗೆ 40 ರೂಪಾಯಿ ಟಿಕೆಟ್. ಬರೀ ಒಳಗಡೆ ಹೋಗೋಣ ಈಗ. ಸಖತ್ತಾಗೈತಿ. ಆದ್ರೆ ನಾನು ಸಾಯಂಕಾಲ ಆಯ್ತು ಬಂದೆ. ಬಟ್ ಪಾರ್ಕ್ ಎಲ್ಲ ಭಾಳ ಚೆನ್ನಾಗೈತಿ, ಸೂಪರ್ ಐತಿ, ನೋಡ್ಬೋದು. ಅಕಸ್ಮಾತ್ ಯಾರು ಈ ಕಡೆ ಬಂದ್ರೆ ಬಂದು ನೋಡ್ಕೊಂಡು ಹೋಗೋಕೆ ಅಡ್ಡಿಲ್ಲ ನೀವು, ಚೆನ್ನಾಗೈತಿ. ಆದ್ರೆ ನಾನು ಮೊನ್ನೆ ಹೋಗಿದ್ದಲ್ಲ, ಆ ಪಾರ್ಕಿನಷ್ಟು ಅಷ್ಟೇನು ಚೆನ್ನಾಗಿಲ್ಲ. ನೋಡ್ರಿ, ಆನೆ ಐತಿ. ಬಟ್ ಅದು ನೋಡಕ್ಕೆ ಚೆನ್ನಾಗೈತೆ ಅನ್ಕೋತೀನಿ ನಾನು. ಅಲ್ಲಿ ಜೋಕಾಲಿ ಎಲ್ಲ ಐತಿ, ಸಣ್ಣ ಮಕ್ಳು ಆಟ ಆಡಕ್ಕೆ ಅಡ್ಡಿ ಇಲ್ಲ. ಸಣ್ಣ ಮಕ್ಳಿಗೆ 20 ರೂಪಾಯಿ ತೊಗೊಂತಾರ, ದೊಡ್ಡೋರಿಗೆ 40 ರೂಪಾಯಿ ತೊಗೋತಾರ. ಓಕೆ ಫ್ರೆಂಡ್ಸ್, ಅಕಸ್ಮಾತ್ ನೀವು ಶಿರಸಿ ಬಂದು ಹೋಗುವಾಗ ಬಂದು ಸ್ವಲ್ಪ ಲೈಟಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನೋಡ್ರಿ, ಇಲ್ಲಿ ಜಾರ್ ಬಂಡೆ, ಸಣ್ಣ ಮಕ್ಕಳದೆಲ್ಲ ಜಾರ್ ಬಂಡೆ ಐತೆ. ಅಡ್ಡಿಲ್ಲ, ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ಅಲ್ಲ, ಅವ್ರು ನಮ್ಮನ್ನ ನೋಡಿ ಓಡಿ ಹೊಂಟ್ರ, ಕ್ಯಾಮ್ರಾದಾಗ ಕ್ಯಾಪ್ಚರ್ ಮಾಡ್ತೇನೆ ಅಂತೇಳಿ ಭಯ ಆಗ್ಬಿಟ್ಟೈತೆ ಪಾಪ ಅವ್ರಿಗೆ. ಓಹೋ, CCTV camera ಐತಂತ ಒಳಗಡೆ. CCTV camera ಐತೆ ಅಂತದ ಅಲ್ಲಿ ಬರ್ದಾರ ನೋಡಿ ಗಿಡದ ಮೇಲೆ. CCTV camera ಐತೆ ಅಂತ ಹೇಳಿದ್ರೆ. ಸೇಮ್ ಎಲ್ಲ ಕಡೆನೂ ಮೊದಲಿತ್ತಲ್ಲ ಅಲ್ಲೇ ಗುಡ್ಗೋಡಿ ಥರನ ಮಾಡತ್ತಾರ ಇವರು ಸೇಮ್. ಬಟ್ ಅಲ್ಲೇ ಭಾಳ ಇಂಪ್ರೂವ್ಮೆಂಟ್ ಮಾಡ್ಯಾರ, ಇಲ್ಲೇನು ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲ. ಇವಾಗ ಸ್ಟಾರ್ಟ್ ಆಗೈತಿದೆ, ಒಂದು 2-3 ವರ್ಷ ಆಗಿರ್ಬೇಕು. ಬಟ್ ಅಲ್ಲಿಕ್ಕಿಂತ ಇಲ್ಲಿಗಿಂತ ಸ್ವಲ್ಪ ಡಿಫ್ರೆಂಟ್ ಐತೆ. ಅಂದ್ರೆ ಇಲ್ಲೇ ಇದು ನೋಡ್ರಿ ಹೆಂಗೈತೆ ಅಂತೇಳಿ, ಕಾಡು ಎಮ್ಮೆನ ಪ್ರಾಣಿಗಳು ಹೆಂಗೆ ತಿಂತದ ನೋಡ್ರಿ ಇದು. ಆ ಥರದ್ದು ಒಂದು ಹಾಕ್ಯಾರ ಇಲ್ಲೇ, ಸಖತ್ತಾಗೈತಿ ಇದು.
ನೋಡ್ರಿ, ಕಾಡು ಎಮ್ಮೆನ ಹದ್ದು ಮತ್ತು ಏನದು ತೋಳ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ತಿಂತಾ ಇದಾವೆ. ಇಲ್ಲೊಂದು ಏನೋ ಐತಲ್ಲ. ಕಾಡು ಜನಗಳು. ಹಾಂ, ನೋಡ್ರಿ ಫ್ರೆಂಡ್ಸ್, ಇಷ್ಟ ಆಯ್ತು ಅನ್ಕೋತೀನಿ ನಿಮ್ಗೆಲ್ಲರಿಗೆ. ಚೆನ್ನಾಗೈತೆ. 6 ಗಂಟೆಗೆ ಕ್ಲೋಸ್ ಅಂತ. ನೋಡ್ರಿ, ಅಲ್ಲಿ ಜಿಂಕೆಗೆ ನಾಯಿಗಳು ಹೆಂಗೆ ಬೆನ್ನತ್ತಾವು, ಆ ಸೀನ್ ಹೆಂಗೆ ಹಾಕ್ಯಾರ ನೋಡ್ರಿ, ಎಷ್ಟು ಚೆನ್ನಾಗೈತೆ. ನಾಯಿಗಳು ಇಲ್ಲೇ ಅಟ್ಯಾಕ್ ಮಾಡ್ತಾ ಇದ್ದಾವೆ, ಜಿಂಕೆಯಲ್ಲಿ ಓಡ್ತಾ ಇದೆ. ಅಡ್ಡಿಲ್ಲ, ಚೆನ್ನಾಗೈತಿ. ಮೇನ್ ರೋಡ್ಗೆ ಆಗ್ತೈತಲ್ಲ, ಬಂದು ನೋಡ್ಕೊಂಡು ಹೋಗ್ಬೋದು. ಸಣ್ಣ ಮಕ್ಳು ಆಟ ಆಡೋ ಸಾಮಾನು ಭಾಳ ಅದಾವ ಇಲ್ಲಿ. ನೋಡ್ರಿ, ಇಲ್ಲಿ ಕರಡಿ ಹೆಂಗದಾವ. ಬಟ್ ಎಲ್ಲ ಸಿಮೆಂಟಿಂದ ಮಾಡಿದ್ದ. ನೋಡಿ, ಇದು ಕಂಪ್ಲೀಟ್ ಹುಡುಗರು ಸಣ್ಣ ಮಕ್ಳು ಆಡೋ ಜಾಗ. ಸಣ್ಣ ಮಕ್ಕಳು ಆಡೋಕೆ ಚೆನ್ನಾಗೈತೆ. ಇಲ್ಲೇ ನಮ್ಮ ಸಿಸ್ಟರ್ ಅವ್ರ ಮಕ್ಕಳು ಬಂದಿದ್ರು. ಅವಾಗ ನಂಗೆ ಗೊತ್ತಾಗಿದ್ದಿಲ್ಲ ಒಂದು ಪಾರ್ಕ್ ಐತೆ ಅಂತೇಳಿ. ಅದಕ್ಕೆ ನಿಮ್ಮೆಲ್ಲರೂ ತೋರ್ಸೋಣ ಅಂತೇಳಿ ಇವತ್ತು ಹೆಂಗಿದ್ರು ಸಿರ್ಸಿ ಬಂದಿದ್ದಲ್ಲ. ಜೋಕಾಲಿ ಐತಿ ನೋಡ್ರಿ ಇಲ್ಲಿ, ಜೋಕಾಲಿ. ಸಣ್ಣ ಮಕ್ಕಳದ್ದು ನಾವೊಂದು ಸ್ವಲ್ಪ ಆಡೇ ಬಿಡೋಣ ಜೋಕಾಲಿ. ಓಹೋ ಓ, ಸಖತ್ತಾಗೈತಿ. ಸಣ್ಣ ಮಕ್ಕಳು ಬಂದ್ರೆ ಅಡ್ಡಿಲ್ಲ, ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಬರ್ರಿ ಈ ಕಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಕ್ವಾಣನಿಗೆ ಹುಲಿರಾಯ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾನೆ. ಮಾತ್ರ ಒಂದು ಹಾಕಿಟ್ಟಾರಿಲ್ಲ. ಓ ಯಾ, ಚೆನ್ನಾಗಿ ಸೂಪರ್ ಐತಲ್ರಿ. ಶೌಚಾಲಯಕ್ಕೆ ದಾರಿ ನೋಡ್ರಿ, ಅಲ್ಲಿ ಶೌಚಾಲಯ ಐತೆ. ಲೇಡೀಸ್ ಜೆಂಟ್ಸ್ ಯಾರಾದರೂ ಹೋಗ್ಬೋದು. ಚೆನ್ನಾಗಿ ಮಾಡ್ಯಾರ, ಆದ್ರೆ ಅಡ್ಡಿ ಇಲ್ಲ, ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲ. ಬಟ್ ನೀವು ಗುಟಗೋಡಿ ಕೊಪ್ಪ ನಿನ್ನೆ ನಾನು ನಿಮ್ಗೆ ತೋರಿಸಿದೆಲ್ಲ ಗುಟಗೋಡಿ, ಅದು ಮಾತ್ರ ಸಖತ್ತಾಗಿತ್ತು, ಎರಡನೇ ಮಾತ ಇಲ್ಲ. ನೋಡ್ರಿ, ಯಾರು ನೋಡಿಲ್ಲ ಹೋಗಿ ವಿಡಿಯೋ ಹಾಕೇನೆ ನೋಡ್ರಿ, ಮೊನ್ನೆ ಹಾಕೇನೆ, ಭಾಳ ಚಲೋ ಐತೆ. ಅಲ್ಲಿ ಸಿಕ್ಕಾಪಟ್ಟೆ ರೇಟ್, 250 ರೂಪಾಯಿ ಕೊಟ್ಟರು ಅಡ್ಡಿಲ್ಲ. ನೀವು ಸುಮಾರು 60 ಎಕರೆಯಲ್ಲಿ ಕಟ್ಟ್ಯಾರಂತದನ್ನ, 60 ಎಕರೆಯಲ್ಲಿ ನಿರ್ಮಿಸಿದ ಜಾಗ ಅದ. ಸಖತ್ತಾಗೈತೆ ನೋಡ್ರಿ ಕಾಡು ಹಂದಿಗಳು. ಬಟ್ ಮಾಡ್ಯಾರ. ಸಿಟಿ ಶಿರಸಿ ವಾತಾವರಣ ಅಡ್ಡಿಲ್ಲ, ಕೂಲ್ ಆಗೈತಿ. ಓಹೋ, ಮಂಗ, ಮಂಗಗಳ ಏರಿಯಾ ಇದೆ. ನಮ್ಮ ಶಿರಸಿ ಥರ, ನಮ್ಮ ಶಿರಸಿ ಅಲ್ಲ, ನಮ್ಮ ಮುಂಡಗೋಡ, ಬಟ್ ಶಿರಸಿ ಅಡ್ಡಿ ಇಲ್ಲ, ಸ್ವಲ್ಪ ಕೂಲ್ ವಾತಾವರಣ, ಗಿಡ ಮರ ಜಾಸ್ತಿ ಅಲ್ಲ. ನೋಡ್ರಿ ಇಲ್ಲಿ ಜಿಂಕೆಗಳನ್ನ ಹಾಕಿಟ್ಟಾರ. ಹುಲಿರಾಯ ಅಟ್ಯಾಕ್ ಮಾಡಕ್ಕೆ ಹೊಂಚ್ ಹಾಕೊಂಡ್ ಕುಂತಾನ. ಓ, ನೋಡಿದ್ವು ಅವನ್ನ, ಆ ಥರ ಮಾಡ್ಯಾಕಾರ. ಬಟ್ ಚೆನ್ನಾಗೈತಿ, ಏನು ತೊಂದರೆ ಇಲ್ಲ. ಸಣ್ಣ ಮಕ್ಕಳಿಗೆ ಸಂಡೇ ಎಲ್ಲ ಕರ್ಕೊಂಬಂದ್ರೆ ಪಾಪ ಅವ್ರಿಗೆ ಒಂಥರ ಏನೋ ಡಿಫ್ರೆಂಟಾಗಿ ಖುಷಿ ಪಡ್ತಾರೆ. ಮತ್ತು ಅವ್ರಿಗೆಲ್ಲ ಆಟ ಆಡೋಕ್ಕೆಲ್ಲ ಅದಾವಿಲ್ಲ, ಕರ್ಕೊಂಬರ್ರಿ, ಎಂಜಾಯ್ ಮಾಡ್ಬೋದು ಅಂತ. ಇಲ್ಲಿ ನೋಡ್ರಿ, ಮುಂಗುಸಿಗಳು ನಾಗಪ್ಪಗ ಅಡ್ಡ ಹಾಕ್ಯಾವ. ಓ ಎಸ್, ನೋಡ್ರಿ, ಗಿಡ ಎಲ್ಲ ಒಣಗಿಬಿಟ್ಟು ಎಲೆ ಉದುರಿ ಬಿಟ್ಟು ಇವಾಗ ಮಾರ್ಚ್ ಏಪ್ರಿಲ್ ನೋಡ್ರಿ, ಎಲೆ ಎಲ್ಲ ಉದುರಿ ಬಿದ್ದುಬಿಟ್ಟಾವ. ಗಿಡದ ಮ್ಯಾಗಿನ ಎಲೆನೇ ಇಲ್ಲ. ಈ ಎಲೆ ಯಾಕೆ ಉದುರ್ತಾವ ಅಂತೇಳಿ ಯಾರಿಗಾದ್ರೂ ಗೊತ್ತಾ ನಿಮ್ಗೆ? ಗಿಡದ ಮೇಲಿನ ಎಲೆ ಯಾಕೆ ಉದುರ್ತಾವ ಅಂತ ಯಾರಿಗಾರು ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಾ ಹೇಳ್ತೇನೆ ಕೇಳ್ರಿ. ಗಿಡದ ಮ್ಯಾಗಿನ ಎಲೆ ಯಾಕೆ ಉದುರ್ತಾವ ಅಂತ ಹೇಳಿದ್ರೆ, ಈ ಟೈಮ್ನ್ಯಾಗ ಬಿಸಿಲು ಭಾಳ, ಬಿಸಿಲು ಭಾಳ ಆದಾಗ ಏನಾಕೈತಿ, ಈ ಭೂಮಿಗೆ ಬಿಸಿಲು ಬೀಳ್ತೈತೆ. ಭೂಮಿಗೆ ಬಿಸಿಲು ಬಿದ್ದಾಗ ಏನಾಗ್ತೈತೆ ಅಂದ್ರೆ ಅದ್ರ ಬೇರುಗಳಿಗೆ ಭಾಳ ಹಾನಿ ಆಗ್ತೈತಿ, ಗಿಡದ ಬೇರುಗಳಿಗೆ. ಆ ಹಾನಿ ಆಗ್ಬಾರ್ದು ಅಂಥೇಳಿ ಅದೇನು ಮಾಡ್ತೈತಿ, ತನ್ನ ಎಲೆಗಳನ್ನೆಲ್ಲ ಈ ಟೈಮ್ನಾಗ ಉದುರ್ಸ್ಕೊಂಡು, ಆ ಭೂಮಿ ಕೆಳಗಡೆ ಎಲೆನೆಲ್ಲ ಉದುರ್ಸ್ಕೊಂಡು ಏನು ಮಾಡ್ತೈತಿ, ಅದನ್ನು ಪ್ರೊಟೆಕ್ಟ್ ಮಾಡ್ಕೋತೈತಿ, ಅದ್ರ ಬೇರ್ನ ಪ್ರೊಟೆಕ್ಟ್ ಮಾಡ್ಕೋತೈತಿ. ಮಾಡ್ಕೊಂಡ್ಬಿಟ್ಟು ಆಮೇಲೆ ನೋಡ್ರಿ, ಮಳೆ ಬರೋಕ್ಕಿಂತ ಮುಂಚೆನೇ ಗಿಡ ಚಿಗಿತಾವೆ. ಯಾಕೆ ಹೇಳ್ರಿ? ಬೇರೆ ಆಳವಾಗಿ ಭೂಮಿ ಒಳಗೆ ಹೋಗ್ಬಿಟ್ಟು ತಂಪು ಹೀರ್ಕೊಂಡು ಆಮೇಲೆ ಗಿಡ ಚಿಗಿತೈತಿ ನೋಡ್ರಿ. ಮಳೆ ಬರೋಕ್ಕಿಂತನ ಆಲ್ಮೋಸ್ಟ್ ಎಲ್ಲ ಗಿಡ ಚಿಗ್ತಿರ್ತಾವೆ. ಅದಕ್ಕಾಗಿ ಎಲೆನ ಅದು ಉದುರ್ಸ್ಕೋತೈತಿ, ತನ್ನ ಮೈ ಮ್ಯಾಗಿರುವಂಥ ಎಲೆನೆಲ್ಲ ಉದುರ್ಸ್ಕೋತೈತಿ. ಉದುರ್ಸ್ಕೊಂಡ್ಬಿಟ್ಟು ತನಗೆ ತಾನು ಸೇಫ್ಟಿ ಮಾಡ್ಕೋತೈತಿ.
ನೋಡ್ರಿ, ಇಲ್ಲಿ ಒಂದು ಐತಿ. ಎಲ್ಲ ಆರ್ಟಿಫಿಷಿಯಲ್ ಮನೆಯೆಲ್ಲ ನಿರ್ಮಾಣ ಮಾಡಿ ಇಟ್ಟಾರ. ಬಾ ಹೋಗೋಣ. ಚಿಣ್ಣರ ಅಂಗಳ, ಪ್ರವೇಶ 10 ರೂಪಾಯಿ. ಆದ್ರೆ ಏನು ತೊಗೊಳತಿಲ್ಲ ಅವ್ರು, ಹಂಗೆ ಬಿಡತ್ತಾರ ನೋಡ್ರಿ. ಸಣ್ಣ ಮಕ್ಕಳೆಲ್ಲ ಆಟ ಆಡೋಕೆಲ್ಲ ಚೆನ್ನಾಗೈತಿ. ಸರಿ ಫ್ರೆಂಡ್ಸ್, ಆಯ್ತಾ, ತೋರಿಸಿದ್ದೆಲ್ಲ ಇಷ್ಟ ಆಯ್ತು ನಿಮ್ಗೆ ಅನ್ಕೋತೀನಿ. ಹೊಂಟು ಬಿಡೋಣ. ಇಲ್ಲಿ ಕೋಣ ಪಾಪುಗಳು ಹೊಂಟಾವಲ್ಲ ಮುಂದೆ, ಇವೆಲ್ಲ ಆಟ ಆಡ್ತಾ ಇದ್ವಿ ನೋಡ್ರಿ. ರಿಯಲ್ ಮಂಗ ಬೇಕಾ ಮೇಲೆ ಐತಿ ನೋಡ್ರಿ. ಓಕೆ, ಚೆನ್ನಾಗೈತೆ, ಬಂದು ಎಂಜಾಯ್ ಮಾಡ್ಬೋದು. ಸಣ್ಣ ಮಕ್ಳಿಗೆ ಅಡ್ಡಿ ಇಲ್ಲ, ಸೂಪರ್ ಜಾಗ. ಶಿರಸಿ ಅರಣ್ಯ ವಿಭಾಗ. ಈ ಮೊಸಳಿಗಷ್ಟ ನೀರು ಗತಿ, ಅಲ್ಲಿರೋ ಮೊಸಳಿಗೆ ನೀರೇ ಇಲ್ಲ. ಕುತ್ಕೊಂಡ ಎಂಜಾಯ್ ಮಾಡಕ್ಕೆ ಅಡ್ಡಿ ಇಲ್ಲ. ಏನ್ ಗೇಟ್ ಲಾಕ್ ಆಯ್ತನಾ? ಆಯ್ತಾ, ಮುಚ್ಚ ಬಿಟ್ರೆ. ಬಾಗ್ಲ ತಕ್ಕೊಂಡ್ ಬರ್ಬೇಕು. ಬಾ.
ಓಹೋ, ಬಂದ ಹೋಗೈತಿ ಕೌಂಟರ್. ಬಟ್ ಆದ್ರೆ ಈ ಟೈಮ್ನಾಗ ಬಂದ್ರೆ ಫ್ರೀಯಾಗಿ ಹೋಗ್ಬೋದು ಅನ್ಕೊಂಡಿನಿ ನಾನು. ಚಾವಿ ಹಾಕ್ಯಾರ ಅಂದ್ರೆ ಜಂಪ್ ಹೊಡೆದು ಹೋಗ್ಬೇಕ. ಲೇ, ಚಾವಿ ಹಾಕೊಂಡು ಹೋಗ್ಯಾನ, ಜಂಪ್ ಹೊಡೆದ ಹೋಗೋದು ಈಗ. ಬಾ, ಚಾವಿ ಹಾಕೊಂಡು ಹೋದವ, ಓಪನ್ ಇಲ್ಲ. ಓಕೆ ಫ್ರೆಂಡ್ಸ್, ನೋಡ್ರಿ ಹಿಂಗೈತಿ ಇಲ್ಲಿದೆ. ಬಟ್ ನಮ್ಗೆ 20 ರೂಪಾಯಿ ತೊಗೊಂಡ್ರೆ ಚೇಂಜ್ ಇಲ್ಲ ಅಂತೇಳಿ ಪಾಪ ಬಿಟ್ಟ ಒಳಗಡೆ. ಒಬ್ರನ್ನಲ್ಲ ಇಬ್ಬರನ್ನ ಬಿಟ್ಟ 20 ರೂಪಾಯಿದಾಗ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಲವ್ you. ಆಗಿಲ್ಲ, ಇನ್ನೂ ಬಡವರು ಜನ ಅದೇವಿ. ಶ್ರೀಮಂತ ಆದ್ಮ್ಯಾಗ ನಿಮ್ಮನ್ನ ಕರ್ತೀವಿ, ಬಿಡಂಗಿಲ್ಲ, ಮರೆಯಂಗಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಒಂದೇ ಹೇಳ್ತಾ ನಾನು, ಎಷ್ಟೋ ದೊಡ್ಡವನಾದರೂ ನಿಮ್ಮೆಲ್ಲರೂ ಯಾರು ಮರೆಯಂಗಿಲ್ಲ. ದಯವಿಟ್ಟು ಯಾರು ಸಿಗ್ತೇನೆ ಅಂತ ಇಷ್ಟಪಟ್ಟರೆ ಸಿಕ್ಕೇ ಸಿಗ್ತೇನೆ ನಾನು ನಿಮಗೋಸ್ಕರ. Okay, bye, love you friends.